ನಮಸ್ತೆ ಕರ್ನಾಟಕದ ಜನತೆಗೆ, ಕನ್ನಡಿಗರಿಗೆ ಮತ್ತು ರೈತ ಬಾಂಧವರಿಗೆ ನಮಸ್ಕಾರ. ನನ್ನ IG Kannur ಅಂತ igkannur vlogsದಿಂದ ಮಾತಾಡ್ತಾ ಇದ್ದೀನಿ. ನಾನಿವತ್ತು ರಾಜಶೇಖರ್ ನಿಂಬರಗಿ ಸಾಹೇಬರು ಬೆನಕನಹಳ್ಳಿ ಅವ್ರ ತೋಟಕ್ಕೆ ಬಂದಿದ್ದೇವೆ ನಾವಿವತ್ತು. ಯಾಕೆ ಬಂದಿದ್ದೇವಪ್ಪ ಅಂದ್ರೆ, ಪದೇ ಪದೇ ರಾಜಶೇಖರ್ ನಿಂಬರಗಿ ಯಾಕೆ ಮಾಡ್ತೀನಿ ಅಂದರೆ, ಅವರು ಆರ್ಗ್ಯಾನಿಕ್ ಕೃಷಿಕರಲ್ಲಿ ರೈತ ಪಂಡಿತ ಪ್ರಶಸ್ತಿ ತೊಗೊಂಡರು ಅವರು. ಅದಕ್ಕೆ ಅವರು ತೋಟದಲ್ಲಿ ಬಂದು ಸಂವಾದ ನಡೆಸ್ತೀವಿ ಕೆಲವೊಂದು ತಿಂಗಳಾದ ಕೂಡಲೇ 2 ತಿಂಗಳು. ಇವತ್ತು ಯಾರ ಜೊತೆ ಸಂವಾದ ಮಾಡ್ತಾಯಿದ್ದೇವೆ ಅಂದರೆ, ಎಸ್.ಬಿ. ಪಾಟೀಲ್ ಸಾಹೇಬ್ರಂತ ಬಿಜಾಪುರ್ನಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ 30 ವರ್ಷದಿಂದ ಸರ್ವಿಸ್ ಮಾಡ್ತಾಯಿದ್ದಾರೆ. ದಿವಸ ಏನೂ ಇಲ್ಲ ಅಂದ್ರೆ ಒಂದು 10ರಿಂದ 15 ತೋಟಗಳ ವಿಸಿಟ್ ಮಾಡ್ತಾರೆ ಅವರು. ಎಷ್ಟು 30 ವರ್ಷದ ಅಪಾರ ಅನುಭವ ಅದ ಅಂದ್ರೆ, ಅವರಲ್ಲಿ ನಮ್ಮ ತೋಟಕ್ಕಾದರೂ ಬಂದು ನೋಡ್ತಾರೆ, ನಮ್ಮ ಪಕ್ಕದ ತೋಟಕ್ಕಾದರೂ ಬಂದು ಅವರ ಅನುಭವವನ್ನು ರೈತರಿಗೆ ತಿಳಿಸುವ ಸಂಬಂಧ ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಇವತ್ತು. ಒಮ್ಮೆ ಮುಗಿಯೋದಿಲ್ಲ ಅದು, ಈಗ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನಂತರ ಪದೇ ಪದೇ ಅವರ ಅನುಭವವನ್ನು ತಮಗೆ ತಿಳಿಸ್ತಾ ಇರ್ತೀನಿ. ದಯಮಾಡಿ ಇಂಥದ್ದು ಲೈಕ್ ಆದರೆ ತಾವೆಲ್ಲ ಕಡೆ ಶೇರ್, ಎಲ್ಲ ಫೋನ್ ನಂಬರ್ ಹಾಕಿರ್ತೀನಿ, ಅವ್ರ ಜೊತೆನೂ ಮಾತಾಡಿರಿ, ನನ್ನ ಜೊತೆನೂ ಮಾತಾಡಿರಿ. ಇದನ್ನೆಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ತಿಳ್ಕೊಂಡು, ಲೈಕ್ ಮಾಡಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ನಮಸ್ಕಾರ ಬಂಧುಗಳೇ, ರೈತ ಬಾಂಧವರೇ, ಇವತ್ತು ನಾವು ರಾಜಶೇಖರ್ ನಿಂಬರಗಿ ತೋಟನೊಳಗೆ ಬಂದಿದ್ದೆವು. ಒಂದು ರೈತರ ಸಲುವಾಗಿ ಇದೊಂದು ಸಂವಾದ ಕಾರ್ಯಕ್ರಮ ಅಂತ ತಿಳ್ಕೊಳ್ಳಿ, ಅದನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಇಬ್ಬರು ಇವರು ರೈತ ಪಂಡಿತರು ಇವರು, ನಾನು ಯೂಟ್ಯೂಬರ್, ಇವರಿಬ್ಬರು ರೈತ ಪಂಡಿತರು. ಈಗ ಅವ್ರ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್, ತಮ್ಮ ಪರಿಚಯ ಹೇಳಿ ಸರ್ ರೈತರಿಗೆ.
ನಮಸ್ಕಾರ ಎಲ್ಲ ಕೃಷಿ ಮಿತ್ರರಿಗೆ. ನನ್ನ ಹೆಸರು ಬಂದು ಎಸ್.ಬಿ. ಪಾಟೀಲ್ ಅಂತೇಳಿ. ಕರ್ನಾಟಕ ಅಗ್ರೋ ಕೆಮಿಕಲ್ಸ್ ಮಲ್ಟಿಪ್ಲೆಕ್ಸ್ ಕಂಪ್ನಿಯೊಳಗೆ ಸತತ 30 ವರ್ಷಗಳಿಂದ ಬಿಜಾಪುರ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಈಗ ನೀವು ನಿಮ್ಮ ಪ್ರಾಪರ್ ಯಾವ್ದು ರೀ ಸರ್?
ಪ್ರಾಪರ್ ಬಂದು ನಂದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಸೀಲವಂತ ಸುಮ್ಮಾಪುರ ಅಂತೇಳಿ.
ಅಲ್ಲಿ ಆ ಊರು ಅಲ್ಲಿಂದ ಇಲ್ಲಿ ಬಿಜಾಪುರಕ್ಕೆ ಬಂದು ಎಷ್ಟು ದಿವಸ ಆಯ್ತು ಸರ್?
ಹಾಂ ಸರ್. 1994 ಡಿಸೆಂಬರ್ 31ಕ್ಕೆ ಬಿಜಾಪುರ ಬಂದೆ ಸರ್.
ಬಿಜಾಪುರಕ್ಕೆ ಬಂದಿರಿ ಅಂದರೆ ಬಿಜಾಪುರ್ನಲ್ಲಿ ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ?
ಹಾಂ, ಬಿಜಾಪುರದಲ್ಲೇ 94 30 ವರ್ಷ ಬಿಜಾಪುರದಲ್ಲೇ ಮಾಡಿ.
ಬಿಜಾಪುರದಲ್ಲೇ 30 ವರ್ಷ ಸರ್ವಿಸ್ ನಿಮ್ಮದು. ಸರಿ ಸರ್, ನೀವು ಮಿನಿಮಮ್ ಒಂದು ತಿಂಗಳು ಹಿಡ್ಕೋರಿ ಅಥವಾ ಒಂದು ದಿವಸ ಹಿಡ್ಕೋರಿ, ಎಷ್ಟು ತೋಟ ವಿಸಿಟ್ ಕೊಡ್ತೀರಿ ಸರ್ ತಾವು?
ಹಾಂ, ಸರಾಸರಿ ತೊಗೊಂಡ್ರೆ ಸರ್ ನನಗೀಗ ಬಂದರೆ ಮೊದಲು ಬಿಜಾಪುರ ಜಿಲ್ಲಾ ಅಷ್ಟೇ ಇತ್ತು.
ಹಾಂ
ಆ ನಂತರ ಗುಲ್ಬರ್ಗ ಮತ್ತು ಬೀದರ್ 2 ಜಿಲ್ಲಾ ಸೇರಿಸಿದ್ರು, 3 ಜಿಲ್ಲಾ ಆಯಿತು.
ಹಾಂ
ಈಗ ನಾನು ಲಾಸ್ಟ್ 2023 ಏಪ್ರಿಲ್ಗೆ ಮತ್ತೆ 2 ಜಿಲ್ಲಾ ಅಂದರೆ ಯಾದಗಿರಿ ಮತ್ತು ರಾಯಚೂರು 2 ಜಿಲ್ಲಾ ಸೇರೋದ್ರಿಂದ ಸರಾಸರಿ ನಾನು ರೈತರ ವಿಸಿಟ್ಟು ಸರಾಸರಿ 6 ರೈತರು ವಿಸಿಟ್ ಮಾಡುವಂಥ ಒಂದು ಶಕ್ತಿ ಐತಿ, ವಿಸಿಟ್ ಮಾಡ್ತಾರೆ ಸರ್.
ಹಾಂ ಒಂದು ದಿವ್ಸಕ್ಕೆ 6 ರೈತರದ್ದು ವಿಸಿಟ್ ಮಾಡ್ತೀರಿ. ಓಕೆ,
ಮತ್ತು ಹೆಚ್ಚಿನ ಒಂದು ಸರಾಸರಿ 6 ರೈತರ ವಿಸಿಟ್ ಮಾಡ್ತಾರೆ ಸರ್.
ಆ ದಿವಸ 6 ರೈತರು ವಿಸಿಟ್ ಮಾಡ್ತೀರಿ.
6 ರೈತರು ವಿಸಿಟ್ ಮಾಡ್ತಾರೆ ಸರ್.
ಓಕೆ ಓಕೆ ಸರ್.
ನಂದು ಬಿಜಾಪುರದಲ್ಲಿ ಮೂಲ ನಾನು ಜಾಸ್ತಿ ನೋಡ್ತಕ್ಕಂಥ ಬೆಳೆ ಅಂದ್ರೆ ಮೊದಲನೇ ಬೆಳೆ ಬಂದರೆ ದ್ರಾಕ್ಷಿ, ಎರಡನೇದು ಬಂದರೆ ದಾಳಂಬ್ರಿ, ಮೂರನೇದು ಬಂದರೆ ಈಗ ಸದ್ಯ ಪಪ್ಪಾಯ, ಲಿಂಬು, ಕಬ್ಬು, ಇನ್ನು ಎಲ್ಲ ತರಕಾರಿ ಬೆಳೆಗಳನ್ನು ನೋಡ್ತಾ ಇದ್ದೀವಿ ಸರ್, ವಿಸಿಟ್ ಮಾಡ್ತೇವೆ ಸರ್.
ಹಾಂ ಸರ್. ಹಾಂ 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 ನೀವು ವಿಸಿಟ್ ಮಾಡಿ ಅದನ್ನು ಇದನ್ನು ಚೆಕ್ ಮಾಡ್ತೀರಿ ಸರ್.
ಹಾಂ ಸರ್.
ಹಾಂ, ಚೆಕ್ ಮಾಡಿ ಅವಕ್ಕೆ ಏನು ಡಿಸೀಸ್ ಬಂದದ ಏನಿಲ್ಲ ಅಂತ.
ಹಾಂ, ಒಂದು ನಾವು ಇಲ್ಲೇ ಮೂಲ ಚೆಕ್ ಮಾಡಿ ಬರ್ತಕ್ಕಂಥದ್ದು ಮೊದಲು ನಾವು ಭೂಮಿಗೆ ಬರ್ತೇವೆ ಸರ್.
ಹ್ಞೂ
ಅಂದರೆ ಭೂಮಿ ಯಾವ ಭೂಮಿ, ಸಾಯಿಲ್ pH ಎಷ್ಟು ಇರ್ತೈತಿ, ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟೈತಿ, ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಎಷ್ಟೈತಿ, ಆ ಸಾಯಿಲಿಗೆ ಅಥವಾ ಆ ಬೆಳೆಗೆ ಬೇಕಾದಂಥ ಪೋಷಕಾಂಶಗಳು ಯಾವುವು, ಅದಕ್ಕೆ ಜಾಸ್ತಿ ಒತ್ತು ಕೊಡ್ತೇವೆ ಸರ್.
ಹಾಂ ಹಾಂ ಸರಿ ಸರ್. ಹಾಂ ಸರ್. ಯಾವ ಸರಿ ಸರ್.
ಆಮೇಲೆ ಅದ್ರ ವಯಸ್ಸು, ಅಕಸ್ಮಾತ್ ಈಗ ಕಬ್ಬಿತ್ತು, ಕಬ್ಬು ಎಷ್ಟು ತಿಂಗಳ ಕಬ್ಬು ಐತಿ, ಅದಕ್ಕೆ ಪೋಷಕಾಂಶ ಏನು ಬೇಕು, NPK ಬೇಕು ಅಥವಾ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ ಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ ಬೇಕು, ಅದನ್ನು ನೋಡಿಕೊಂಡು ಅವ್ರಿಗೆ ಶಿಫಾರಸು ಮಾಡ್ತೀವಿ.
ಹಾಂ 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 ಸರ್. ಹಾಂ ಸರ್. ರೈಟ್ ಸರ್. ಹಾಂ ಸರ್. Right sir. ಹ್ಞೂ
ಆಮೇಲೆ ನಾವು ಪ್ರತಿ ಒಂದು ತಿಂಗಳಿಗೆ ಒಂದು ಸಲ ಅಥವಾ ಕ್ರಾಪ್ ಡಿಪೆಂಡ್ ಅಪಾನ್ ಕ್ರಾಪ್ ಮ್ಯಾಗ, ಈಗ ದ್ರಾಕ್ಷಿ ಇತ್ತಂದರೆ ಎವ್ರಿ 15 ಡೇಸ್ ಅಥವಾ 20 ದಿವ್ಸಕ್ಕೆ ಒಂದು ವಿಸಿಟ್ ಮಾಡ್ತೀವಿ.
ಹಾಂ ಸರ್. ಸರಿ ಸರ್.
ಕಬ್ಬು ಇತ್ತಂದರೆ 1.5ರಿಂದ 2 ತಿಂಗಳಿಗೆ ಒಂದು ಸಲ ವಿಸಿಟ್ ಮಾಡ್ತೀವಿ.
ಸರಿ ಸರ್.
ಪಪ್ಪಾಯಿ ಲಿಂಬೆ ಇತ್ತಂದರೆ ಸರಾಸರಿ 2ರಿಂದ 2.5 ತಿಂಗಳ ಸಲ ವಿಸಿಟ್ ಮಾಡ್ತೀವಿ.
ಸರಿ ಸರ್. ಈಗ ರೈತ ಪಂಡಿತ ರಾಜಶೇಖರ್ ನಿಂಬರಗಿ ಸಾಹೇಬ್ರು ಏನು ಕೇಳ್ತಾರೆ ನೋಡ್ರಿ. ಸಾಹೇಬ್ರಿಗೆ ನೀವು ಏನು ಕ್ವಶನ್ ಹಾಕ್ತೀರಿ?
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ.
ಸಾಹೇಬ್ರಿಗೆ ನಮ್ಗೆ ಭಾಳ ದಿನ ಹಿಡಿದು ಪರಿಚಯ ರೀ, 8ನೇ ಇಸ್ವಿಯಿಂದ ಹಿಡಿದು ಪರಿಚಯ. ಅವ್ರ ಮಾತು ಕೇಳಿ ನಾವು ಬಾಳೆ ಗಿಡ ಮಾಡಿದ್ದೆವು, ಅವ್ರು ಬಾಳೆಯಾಗಿ ತರಿಸ್ಕೊಟ್ಟಿದ್ರು.
ಹಾಂ
G9 ಅಂತ ಹೇಳಿ ಮಾಡಿಸಿದ್ರು ರೀ ಅವಾಗ.
ಹಾಂ
ಅವಾಗ ನಮ್ಗೆ ಆ ಬಾಳೆ ಒಳಗೆ ನಾವು 2, 3, 4 ವರ್ಷ ಬೆಳೆದು ಅದರೊಳಗೆ ಕೃಷಿ ಪಂಡಿತ್ ಪ್ರಶಸ್ತಿ ಬತ್ರಿ. ಅದಕ್ಕೆ ನಾವು ಸಾಹೇಬ್ರಿಗೆ ಯಾವಾಗಲೂ ನೆನಪಿಟ್ಟಿದ್ದೀವಿ.
ಧನ್ಯವಾದಗಳು ಹೇಳ್ತೀನಿ. ಹಾಂ ಸರಿ ಸರಿ
ಆಮೇಲೆ ಮುಂದೆ ನಾವು ವಿಷಮುಕ್ತ ಕೃಷಿ ಬಗ್ಗೆ ಬಹಳ ಒಲವು ತೋರಿಸಿದ್ರಿಂದ ಕನ್ಸ್ಯೂಮರ್ಸ್ ಆಗಬಾರ್ದು, ನಮ್ಮನ್ನ ನಮ್ಮ ಗೊಬ್ಬರ, ನಮ್ಮ ಔಷಧ, ನಮ್ಮ ಬೀಜಗಳನ್ನೇ ನಾವೇ ಸ್ವಯಂ ಇದು ಮಾಡ್ಕೋಬೇಕಂತ ಅನ್ನೋ ಸಂಬಂಧ ಸಾಹೇಬರಿಗೆ ನಾವು ಭಾಳ ಕಾಂಟ್ಯಾಕ್ಟ್ ಒಳಗೆ ಬರ್ಲಿಲ್ಲ. ಮುಂದೆ ಏನೇ ಇದ್ರು ಸಂತಿ ಮಾಡಬಾರ್ದು, ರೈತರು ತಮ್ಮ ವಸ್ತುಗಳನ್ನ ತಾವೇ ತಯಾರು ಮಾಡ್ಕೋಬೇಕು ಅನ್ನೋ ಒಂದು ರೂಲ್ಸ್ ಒಳಗೆ ನಾವು ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ದಾಗ ಬಂದೇವ್ರಿ.
ಸರಿ ಸರ್. ಸರಿ.
ಅವಾಗ ಆದ್ರೂ ದಿನ ನೆನೆಸ್ತೇವೆ ಅವ್ರಿಗೆ, ನೆನೆಸ್ತೇವೆ, ವಿಜಾಪುರದಾಗ ಭೇಟಿ ಆಗ್ತಾರ, ನಮಸ್ಕಾರ ಅಂತೇವೆ, ಮಾತಾಡ್ತೇವೆ, ಚಾ ಕುಡಿತೇವೆ, ಎಲ್ಲ ಮಾಡ್ತೇವೆ ರೀ.
ಹಾಂ ಸರ್. ಹಾಂ ಹಾಂ
ಆದ್ರೆ ಈ ಸದ್ದ ನಾವು ಸರ್ ನಮಗಾದ್ರು ಅವಾಗಾದ್ರೂ ಆರ್ಗ್ಯಾನಿಕ್ದೊಳಗಿನೇ ಸಾಮಾನುಗಳನ್ನ ಇಸ್ಕೊಟ್ಟು ಕೊಟ್ಟಿದ್ರು.
ಹಾಂ
ಒಂದು ಅಲ್ಲಿ
ಹಾಂ ಈಗ ನಮಗಾದರೂ ಆರ್ಗ್ಯಾನಿಕ್ಕೇ ಕೊಡ್ತಾರೆ.
ಆರ್ಗ್ಯಾನಿಕ್.
ಕೊಟ್ಟಾರ.
ಕೆಮಿಕಲ್ ಬೆಳೆದ್ರೆ ಕೆಮಿಕಲ್ ಕೊಡ್ತಾರೆ, ಆರ್ಗ್ಯಾನಿಕ್ ಬೆಳೆದ್ರೆ ಆರ್ಗ್ಯಾನಿಕ್ ಕೊಡ್ತಾರೆ.
ನಾ ಬಾಳೆಯಾಗಿ ಹಚ್ಚ ಮುಂದಾಗ ಅವ್ರಿಗೊಮ್ಮೆ ಕಾಂಟ್ಯಾಕ್ಟ್ ಮಾಡ್ದರಿ, ನಾ ಬಾಳಿ ಸಸಿ ಮಾಡ್ಬೇಕಂತ ಮಾಡೀನಿ ಸರ್ ನನ್ನ, ನಾ ಹಿಂಗೆ ಯೋಗ್ಯ ಸಸಿಗಳನ್ನ ನಾ ನಿಮ್ಗೆ ಕೊಡಿಸ್ತೀನಿ ಮಾಡ್ರಿ, ಮತ್ತು ಅದಕ್ಕೆ ಏನಾರೇ ನಿಮ್ಗೆ ಸಲಹೆ ಬೇಕಾದ್ರೂ ನಾ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಅವ್ರ ಸಲಹೆ ಮೇರೆಗೆನೆ ಅವ್ರ ಅಂತರ ಹ್ಯಾಂಗೆ ಹಚ್ಬೇಕು, ಎಂದ್ ಹಚ್ಬೇಕು, ಏನು ಹಾಕಿ ಹಚ್ಬೇಕು ಅಂತೆಲ್ಲ ಮಾಡಿದ್ದೇವೆ ಸರ.
ಹ್ಞೂ ಹಾಂ
ಅದ್ರ ಪ್ರಕಾರ ನಮ್ಗೆ ಏನೇ ಮಾಡಿದ್ರು ನಾವು ಅವ್ರಿಗೆ ಏನು ವಿನಂತಿ ಮಾಡ್ಕೋತೇವ್ರಪ್ಪ ಅಂತಂದ್ರೆ, ಈಗ ನಾವು ಒಟ್ಟಿನ ಮೇಲೆ ಹೇಳ್ಬೇಕಂದ್ರೆ ಸರ ಮನ ಬಿಚ್ಚಿ ಮಾತಾಡ್ತೀನಿ ಸರ್. ಈಗ ನಾ ರೀ ಅವ್ರು ನಮ್ಮವ್ರು ಅದಾರ, ನೀವು ನಮ್ಮವ್ರು ಅದಿರಿ, ನಮ್ಮ ಬಲ್ಯಾಕ ಬಂದಿರಿ ಅಂದ ಬಳಕ ಈ ಜಗತ್ತಿನೊಳಗ ರೈತರದ ಸಾಂಪ್ರದಾಯಿಕ ಕೃಷಿ ಅನ್ನೋದು ಮಾಯ ಆಗಿಬಿಟ್ಟದ್ರಿ.
yes sir, yes sir. ಹಾಂ ಸರ್.
ಈಗ ನಮ್ಮಲ್ಲಿ ಎಗಿ ಕೇಳಕ್ ಬಂದವ್ರು ಏಸು ದಿನಕ್ಕೆ ಆಗ್ತಾವ ಕಾಯಿ ಅಂತ ಕೇಳಕ್ ಬರ್ಲತ್ತಾರ, ಏಸ್ ವರ್ಷ ಏಸು ತಿಂಗಳಿಗೆ ಅಂತಲ್ಲ ಸರ, ಏಸು ದಿನಕ್ಕೆ ಆಗ್ತಾವ ನಿಮ್ಮ ನಿಂಬಿಕಾಯಿ ಅಂತ ಹೇಳಿ.
ಹಾಂ, ಎಷ್ಟು ದಿವ್ಸನೊಳಗೆ?
ನಾವು 6-7 ವರ್ಷ ಆದ ನಂತರ ಆಗುವಂತ ವೆರೈಟಿಯನ್ನ ಸಸಿ ತಯಾರು ಮಾಡತ್ತಿದ್ದೇವು. 6-7 ವರ್ಷಕ್ಕೆ ಆಗಂತ ಗಿಡಗಳಿಗೆ ಈ ಲೆಕ್ಕನಾಗಿಲ್ಲಾರ ಅತ್ತಾರ್ರಿ ಅವ್ರು. ಈಗ ದಿನಗಳ ಲೆಕ್ಕ ಮಾಡ್ಲಕತ್ತಿದ್ರಿ ಮಂದಿ, ಜಲ್ದಿ ಬರ್ಬೇಕ್ರಿ.
ಹಾಂ, ಜಲ್ದಿ ಬರ್ಬೇಕು ಕೈಗೆ. ಹಾಂ,
ಅದಕ್ಕ ನಾವ್ ಏನ್ ಅಲ್ಲಕತ್ತಿದೇವ್ರಿ, ನೀರ್ ಯಾಕೆ ಹೊರಗ್ ಬಿಡ್ಬೇಕ್ರಿ ಅಂತ ಕೇಳ್ತಾರ. ಇದಕ್ ಯಾಕೆ ಹಿಂಗ್ ಮಾಡ್ಬೇಕು, ಅದಕ್ಕೆ ಯಾಕೆ ಹಂಗ್ ಮಾಡ್ಬೇಕು, ನೋ ಕಲ್ಟಿವೇಶನ್ ಯಾಕೆ ಮಾಡ್ಬೇಕು ಅಂತಂದ್ರ ನಾವು ಜೀರೋ ಬಜೆಟ್ ನ್ಯಾಚುರಲ್ ಪ್ರಾಬ್ಲಮ್ ಯಾವುದೇ ಒಂದು ಕೃಷಿಯ ತತ್ವಗಳನ್ನ ಹೇಳಿದ್ರು ಯಾರು ನಂಬಲಕ್ ತಯಾರಿಲ್ರಿ, ಅದನ್ನ ಯಾರು ಒಪ್ಲಕ್ಕೂ ತಯಾರಿಲ್ಲ.
ಸರಿ ಸರ್, ಸರಿ ಸರ್.
ಎಲ್ಲಿಗೆ ಬಂದದಪ್ಪ ಅಂತಂದ್ರ ಈಗ ಆಗ ಹೇಳ್ದಲ್ರಿ, ಎಷ್ಟ್ ದಿನಕ್ಕ ಬಂದ್ ಒಂದ್
ಹಾಂ,
ಸ್ಪೀಡ್ ಅದ.
ರೊಕ್ಕನೇ ನೋಡ್ಲಕತ್ತಾರ ಹೊರತು ಮಣ್ಣಿನ ಗುಣಧರ್ಮವನ್ನ ಕಾಯ್ಬೇಕು, ಸೃಷ್ಟಿಯ ಪರಿಸರದ ನಾಶ ಮಾಡಬಾರ್ದು, ವಾತಾವರಣ ಕೆಡಿಸಬಾರ್ದು, ನಾವು ಬಹಳ ಅತಿ ಆಸೆ ಮಾಡಬಾರ್ದು.
ಸರಿ ಸರ್. ಹ್ಞೂ
ನಾವು 6 ತಿಂಗಳ ಬೆಳೆ 3 ತಿಂಗಳಿಗೆ ತಂದಿದ್ದೇವೆ ಯಾಕಪ್ಪ ಅಂದ್ರೆ ಅತಿ ಆಸೆ ಮಾಡಿ 50 ವರ್ಷಕ್ಕೆ ಆಯುಷ್ಯ ಬಂದ 100 ವರ್ಷದಾಗಿ ಸರ್ ಅಂದಾದ್ರೂ ಮಾಡ್ಕೊತ ಬಂದಾರ, ಇವತ್ತಾದ್ರೂ ಮಾಡ್ಕೊತ ಹೋಲಿ ಮುಂದಾದ್ರೂ.
ಹೌದು, ಹಾಂ, ಬರೋಬ್ಬರಿ ಬರೋಬ್ಬರಿ. ಹಾಂ
ಏನಪ್ಪಾ ಅಂತಂದ್ರ ಮಣ್ಣಿನ ಆರೋಗ್ಯ ಉಳಿಬೇಕು, ಪರಿಸರ ನಾಶ ಆಗಬಾರ್ದು, ವಾತಾವರಣ ಕೆಡಬಾರ್ದು.
ಹಾಂ, ಸರಿ.
ಈಗ ಹಳ್ಳ ಕೆಟ್ಟವ್ರಿ, ಹೊಳಿ ಕೆಟ್ಟಾವ, ಕೆರಿ ಕೆಟ್ಟಾವ, ಮಣ್ಣು ಕೆಟ್ಟದ, ಆಹಾರ ಕೆಟ್ಟದ, ಎಲ್ಲಾನು ಕೆಟ್ಟು ಆರೋಗ್ಯದ ಮೇಲೆ ಬಹಳ ದುಷ್ಪರಿಣಾಮ ಆಗಿ ಬರೇ ದೊಡ್ಡ ದೊಡ್ಡ ದವಾಖಾನಿ, ದೊಡ್ಡ ದೊಡ್ಡ ಔಷಧ ಅಂಗಡಿ ತಯಾರಾಗಕತ್ತೇವ ಹೊರತು ಮುಂದುವರ್ದಾರ ಮುಂದುವರ್ದಾರ ಅಂದ್ರೆ ಇದೇ ಮುಂದುವರ್ದವ್ರಿ ಸರ್.
ಹ್ಞೂ, ಹೌದು ಸರ್, ಹೌದು ಸರ್. ದುಷ್ಪರಿಣಾಮ.
ಮತ್ತೊಂದೇನು ನಾವು ಲೆಕ್ಕನಾಗ ಬೈಯಲ್ರಿ ನೀವು.
ಮತ್ತೊಂದೇನು ಮುಂದುವರೆದು.
ಏನ್ ಮುಂದುವರ್ದದಪ್ಪ ಅಂತಂದ್ರ ಹಾಳು ಮಾಡ್ಲಿಕ್ಕೆ ಮುಂದುವರ್ದದ ಅಂತ ನಮ್ಗೆ ತಿಳುವಳಿಕೆ ಬಂದದ. ಅದಕ್ಕೆ ಅವ್ರ ಮೊದ್ಲಿನ ಹಿಡಿದು ಅವ್ರು ಶ್ರಮ ವಹಿಸ್ಲಿಕತ್ತಾರ, ಮುಂದನು ಹಂಗೆ ಮಾಡ್ಲಿ ಅಂತ ಹೇಳಿ ಕೇಳ್ತೇವೆ ಸರ.
ಹಾಂ
ಈಗ ನಾವು ನೀವು ಎಲ್ಲರೂ ಕೂಡಿ ನಮ್ಮ ತೋಟದೊಳಗ ಏನ ಒಂದು ಉದ್ದೇಶ ಅಂತಂದ್ರ, ಸರ್ ಇಂದ ಕೆಲವೊಂದು ಬಹಳಷ್ಟು ಮಂದಿಗೆ ತಿಳಿಲಾರ್ದು, ನಮ್ಗೆ ರೈತರಾದ್ರ ನಮಗೂ ಗೊತ್ತಿರಂಗಿಲ್ಲ, ನಿಮಗೂ ಗೊತ್ತಿರಂಗಿಲ್ಲ, ರೈತರಿಗೂ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಅಂಥವು ವಿದ್ಯೆಗಳೆಲ್ಲ ಅವ್ರು ಅದಾವ್ರಿ ಅವ್ರ ಬಲ್ಯಾಕ.
ಹಾಂ, ಈಗ ಅದಕ್ಕೆ ನಾ ಹೇಳಕತ್ತೀನಿ ಸರ್, ಈಗ ನೆಕ್ಸ್ಟ್ ಒಂದು ಮಾಡಿದ್ರಿ.
ಈಗ ರಾಜಣ್ಣ ಅವರು ನಮಗೆ ನಾನು ಸಾವಯವ ಕೃಷಿ ಬಗ್ಗೆ ಮಾತಾಡಿದ್ರು, ಅಥವಾ ರೈತರಿಗೆ ಒಳ್ಳೆಯ ಸಲಹೆ ಕೊಡಬೇಕು, ಸಾವಯವ ಕೃಷಿನೇ ಮಾಡಬೇಕು, ಜೀರೋ ಬಜೆಟ್ ಮಾಡಬೇಕು, ಅಥವಾ ನಮ್ಮಲ್ಲಿದ್ದಂಥದ್ದನ್ನೇ ನಾವು ಉಪಯೋಗಿಸ್ಬೇಕು, ಕಸದಿಂದ ರಸ ತೆಗಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರದ್ದು.
ಇದು ಮಾತ್ರ. ಹಾಂ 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 ಸರ್.
ಈಗ ಏನಾಯ್ತು ಸರ್, ನೈಸರ್ಗಿಕ ಕೃಷಿ ಅಂತ ಬಂತು.
ಹಾಂ.
ನೈಸರ್ಗಿಕ ಕೃಷಿ ಅಂದ್ರೆ ಅಲ್ಲೇ ನಾವೇನು ಬೆಳಿತೀವಿ ಅದ್ರ ತಪ್ಪಲ ಬೆಳಿಬೇಕು, ಮತ್ತು ಮಳೆ ಆಗ್ಬೇಕು, ತಪ್ಪಲ ಕೊಳಿಬೇಕು, ಗೊಬ್ಬರ ಆಗ್ಬೇಕು, ಇನ್ಪುಟ್ ಔಟ್ಪುಟ್ ಎರಡೂ ಅಲ್ಲೇ ಆಯ್ತು.
ಹಾಂ. ಹ್ಞೂ. ಹಾಂ. ಹಾಂ. ಸರಿ ಸರ್.
ಇದು ನೈಸರ್ಗಿಕ ಅಂದರೆ ಅಲ್ಲಿ ನಾವು ಏನೂ ಉತ್ಪನ್ನ ನಿರೀಕ್ಷೆ ಮಾಡಲ್ಲ ನೈಸರ್ಗಿಕ ಕೃಷಿಯೊಳಗೆ.
ಹಾಂ. ಸರಿ.
ಉದಾಹರಣೆ ಹೇಳ್ಬೇಕಂದ್ರೆ ಈಗ ಹೆಬ್ಬೇವು ಸ್ಟಾರ್ಟ್ ಆಯಿತು ರಜನರ,
ಹಾಂ.
ಹ್ಞೂ.
ಶ್ರೀಗಂಧ ಸ್ಟಾರ್ಟ್ ಆಯಿತು, ಆಮೇಲೆ ನಿಮಗೆ ಯಾವ ಸರ
ಹ್ಞೂ.
ಮಾಗನಿ ಅಂತೇಳಿ ಒಂದು ಬರ್ತದೆ.
ಮಾಗಣಿ ಬಂತು, ಮಾಗಣಿ ಬಂತು.
ಮಾಗಣಿ ಬಂತು.
ಅದರೊಳಗೆ ಮತ್ತೆ ಪೇರು ಗಿಡ ಅಂತ ಅಂತ ಬೇವಿನ ಗಿಡ ಎಲ್ಲ ಬಂದು ಹುಣಸೆ ಗಿಡ ಸ್ಟಾರ್ಟ್ ಆದವು.
ಹಾಂ.
ಪೂರಕ ಸಸ್ಯಗಳನ್ನು.
ಇವೆಲ್ಲ ನೈಸರ್ಗಿಕ ಕೃಷಿ ಒಳಗೆ ಅಂದ್ರೆ ಉತ್ಪನ್ನ ತಗೊಳ್ಳಲ್ಲ.
ಹಾಂ. ಹಾಂ.
ನೈಸರ್ಗಿಕ ಕೃಷಿ ಬೊಂಬಳೆ ಹಾಕೈತಿ, ತಪ್ಪಲು ಬೀಳ್ತೈತಿ, ತಪ್ಪಲು ಗೊಬ್ಬರ ಹಾಕ್ತೈತಿ, ಪೋಷಕಾಂಶ ಸಿಗ್ತೈತಿ, ಸಾಯಿಲ್ ನಿಮಗೆ ಹೆಂಗೆ ಬೇಕಂಗೆ ರಿಸಲ್ಟ್ಸ್, pH ಹಂಗೆ ಸಿಗ್ತೈತಿ, ರಿಸಲ್ಟ್ ಸಿಗ್ತೈತಿ, ಆರ್ಗ್ಯಾನಿಕ್ ಕಾರ್ಬನ್ ಸಿಗ್ತೈತಿ, ಎರೆಹುಳ ಸಿಗ್ತೈತಿ.
ಹ್ಞೂ. ಹ್ಞೂ. ಸರಿ. ಹ್ಞೂ. ಹಾಂ. ಸರಿ.
ನೆಕ್ಸ್ಟ್ ಏನು ಬರ್ತದೆ ಸರ್, ಸಾವಯವ ಕೃಷಿ.
ಹಾಂ. ಹಾಂ.
ಸಾವಯವ ಕೃಷಿ ಅಂದ್ರೆ ನಾವು ಸಾವಯವ ಪದಾರ್ಥಗಳನ್ನು ಜಾಸ್ತಿ ಉಪಯೋಗಿಸಿ ಅದರಿಂದ ನಾವು ಉತ್ಪನ್ನ ತಕ್ಕೋಬೇಕು.
ಹಾಂ. ಹಾಂ.
ಸಾವಯವ ಕೃಷಿ ಒಳಗೆ ಏನು ಬರ್ತದೆ ಸರ್, ಹಸಿರೆಲೆ ಗೊಬ್ಬರ ಬಂತು, ಕೊಟ್ಟಿಗೆ ಗೊಬ್ಬರ ಬಂತು, ಅಥವಾ ಮೀನಿನ ಗೊಬ್ಬರ ಬಂತು, ಆಮೇಲೆ ರಬಡಿ ಬಂತು.
ಹಾಂ. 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 ಹಾಂ.
ಇವನ್ನೆಲ್ಲ ಪ್ರತಿ ತಿಂಗಳಿಗೊಮ್ಮೆ, 15 ದಿವಸಕ್ಕೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ಅದನ್ನೆಲ್ಲ ಹಾಕೋತ ಹೋಗಿ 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 ಇದ್ದ ಭೂಮಿನ ಫಲವತ್ತತೆ ಮಾಡುವಂಥದ್ದು ಸಾವಯವ ಕೃಷಿ.
ಹಾಂ. ಸರಿ ಸರ್. ಹ್ಞೂ. ಸರಿ.
ನೆಕ್ಸ್ಟ್ ಏನು ಬರ್ತದೆ ಸರ್, ಬಯೋ ಕಲ್ಟಿವೇಶನ್ ಬರ್ತದೆ.
ಹ್ಞೂ.
ಅಂದ್ರೆ ನಮಗಿಲ್ಲಿ ಸಾವಯವ ಕೃಷಿ ಒಳಗೆ ನಿರೀಕ್ಷಿರ್ತಕ್ಕಂಥ ಉತ್ಪನ್ನ ಬರಲ್ಲ.
ಬರೋಣ. ಹಾಂ.
ರಜನ, ನಾವೇನು ಒಂದು ಗಿಡಕ್ಕೆ ಒಂದು ಡಾಗ್ ಅಂತ ಟಾರ್ಗೆಟ್ ಮಾಡ್ತೀವಿ, ಸಾವಯವ ಕೃಷಿ ಒಳಗೆ ನಿಮಗೆ ತೊಗೊಳಕ್ಕೆ ಅವಕಾಶ ಇಲ್ಲ.
ಹ್ಞೂ. ಹೌದು ಹೌದು.
ಹ್ಞೂ.
ನೀವು ಕೆಮಿಕಲ್ ಹಾಕಲ್ಲ, ಬಟ್ ನನಗೆ ಇಳುವರಿನೂ ಬರಲ್ಲ.
ಹೌದು. ಬರೋದು.
ಅವಾಗ ಏನು ಬರ್ತದೆ ನಿಮ್ಗೆ ಬಯೋ ಫರ್ಟಿಲೈಸರ್.
ಹಾಂ.
ಬಯೋ ಫರ್ಟಿಲೈಸರ್ ಅಂತಂದ್ರೆ ನೀವು ಸಾರಜನಕನ ಹಾಕಲ್ಲ, ರಂಜಕ ಹಾಕಲ್ಲ, ಪೊಟ್ಯಾಶ್ ಹಾಕಲ್ಲ, ಏನು ಹಾಕಲ್ಲ.
ಹಾಂ.
ಇವೆಲ್ಲಾನು ಸಾವಯವದೊಳಗೆ ಬಂದು ಅಂದ್ರೆ ಬಯೋ ಫರ್ಟಿಲೈಸರ್. ಅಜೋಟೋ ಬ್ಯಾಕ್ಟೀರಿಯಾ ಇರ್ಬೋದು, ಅಜೋಸ್ಪೆರಿಲಮ್ ಇರ್ಬೋದು,
ಹಾಂ.
ಹೌದು.
ಅಥವಾ ಪಾಸ್ಪೋ ಬ್ಯಾಕ್ಟೀರಿಯಾ ಇರ್ಬೋದು, ಪೊಟ್ಯಾಶ್ ಬ್ಯಾಕ್ಟೀರಿಯಾ ಇರ್ಬೋದು, ಇವು ಟ್ರೈಕೋಡರ್ಮಾ, ಸುಡೋಮೋನಾಸ್, ವ್ಯಾಮ್, ಇವೆಲ್ಲ ಪ್ರಾಡಕ್ಟ್ಗಳು ಅಂದರೆ ಸಾಯಿಲ್ದೊಳಗೆ ಇದ್ದಂಥ ಪೋಷಕಾಂಶಗಳನ್ನು ಅದನ್ನು ತಗೊಳ್ಳೋದು ಸರಿ, ಅಪ್ಟೇಕ್ ಮಾಡ್ಕೊಳ್ಳೋದು.
ಹಾಂ. ಹಾಂ. ಹಾಂ ಸರ್. ಸರಿ. ಸರಿ ಸರ್.
ಈ ಅಪ್ಟೇಕ್ ಮಾಡ್ಕೊಂಡಾಗ 33% ನಾವು ಸಾರಜನಕ, 33% ರಂಜಕ, 33 ಪೊಟ್ಯಾಷನ್ನು ತಗೊಳ್ಳುವಂಥ ಒಂದು ಸಾಮರ್ಥ್ಯ ಆ ಮೂರು ಪ್ರಾಡಕ್ಟ್ ಇದೆ.
ಸರಿ.
ಆಮೇಲೆ ವ್ಯಾಮ್ ಬಂತು. ವ್ಯಾಮ್ ಯಾಕೆ ಬಂತಂದ್ರೆ ಈಗ ಸಾಮಾನ್ಯವಾಗಿ ನಮಗೆ ನೀರಿನ ತೊಂದರೆ ಸ್ವಲ್ಪ ಜಾಸ್ತಿ, ಅಥವಾ ಬೇರುಗಳು ಸರಿಯಾಗಿ ಬಿಡೋದಿಲ್ಲ.
ಹ್ಞೂ.
ಈ ವ್ಯಾಮ್ ಅಂದ್ರೆ ವೆಸಿಕಲ್ಚರ್, ಅರ್ಬಾಸ್ ಕಲ್ಚರ್, ಮೈಕ್ರೋ ರೈಸಾ ಅಂತೇಳಿ ಒಂದು ಫಂಗಸ್.
ಸರಿ.
ಮೈಕ್ರೋ ಅಂದ್ರೆ ಒಂದು ಫಂಗಸ್, ರೈಸಾ ಅಂದ್ರೆ ಒಂದು ಬ್ಯಾಕ್ಟೀರಿಯಾ, ಅದು ಕಲ್ಚರ್ ಮಾಡಿದ್ವಿ. ಇದನ್ನೆಲ್ಲ ಹಾಕಿದಾಗ ಏನಾಗಿದೆ ಸರ್, ಫಸ್ಟ್ ಬಯೋಮಾಸ್ ಡೆವಲಪ್ಮೆಂಟ್ ಮಾಡ್ಬೇಕು.
ಹಾಂ.
ವ್ಯಾಮ್ ಬಯೋಮಾಸ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋ ಏನಾಕತಿ, ಸೆಕೆಂಡ್ ಏನಾಕತಿ, ಭೂಮಿಯೊಳಗೆ ಸಾಕಷ್ಟು ರಂಜಕ, ಎಲ್ಲರಿಗೂ ಗೊತ್ತೈತಿ, ರಂಜಕ ಭೂಮಿಯೊಳಗೆ ಸ್ಥಿರೀಕರಣ ಆಗೇ ಇರ್ತದೆ ಸರ್.
ಹಾಂ. ಹಾಂ. ಹ್ಞೂ. ಹಾಗೆ ಬಿಡಿ. ಹಾಂ.
ಅದಕ್ಕೆ ಎಷ್ಟು ಬೇಕೋ ಅದನ್ನ ಅಪ್ಟೇಕ್ ಮಾಡ್ಕೊತೈತಿ.
ಸರಿ ಸರ್. ಹಾಂ.
ಮೂರನೇದು ಬೇರುಗಳ ಸಂಖ್ಯೆಗಳನ್ನು ಜಾಸ್ತಿ ಮಾಡ್ತದೆ ವ್ಯಾಯಾಮ.
ಹಾಂ. ಹಾಂ.
ಇದು ಇನ್ನೊಂದು ಸ್ಪೆಷಲ್ ಇದ್ರದ್ದು ವ್ಯಾಯಾಮದ್ದು ಅಂತಂದ್ರೆ, ನೀರೇ ಇಲ್ಲ, ನನ್ನ ಪ್ಲಾಟಿಗೆ ನೀರಿಲ್ಲ, 15 ದಿವಸ ಆಯಿತು, ಒಂದು ತಿಂಗಳಾಯ್ತು, ಆ ನೀರು ಎಲ್ಲಿರ್ತೈತಲ್ಲ ಆ ನೀರನ್ನ ತಂದು ಕೊಡುವಂಥ ಶಕ್ತಿ ಆ ವ್ಯಾಯಾಮ.
ಹಾಂ. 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 ಸರಿ.
ಹಾಂ
ಇವೆಲ್ಲ ಉಪಯೋಗಿಸೋದ್ರಿಂದ ಏನಾಗ್ತೈತೆ ಅಂದ್ರೆ ನಮ್ಮ ಗಿಡಕ್ಕೆ ಹೆಚ್ಚು ಕಡಿಮೆ ಒಂದು ಆಹಾರ ಕೊಡ್ತೀವಿ.
ಸರಿ.
ಅಂದರೆ ನೀವು ಸಾವಯವ ಕೃಷಿಗಿಂತ ಒಂದು 20ರಿಂದ 30% ಇಳುವರಿ ನಿರೀಕ್ಷೆ ಮಾಡ್ತೀವಿ.
ನಿರೀಕ್ಷೆ ಮಾಡಿ. Okay sir.
Advantage ಏನು?
ಹಾಂ ಸರ್.
ಅಡ್ವಾಂಟೇಜ್ ಏನಂದ್ರೆ ಗಿಡಕ್ಕೆ ಎಲ್ಲ ಪೋಷಕಾಂಶಗಳು ಸರಿಯಾದ ಸಮಾನದ ಸಿಕ್ಕಾಗ ಗಿಡಕ್ಕೆ ಒಂದು ಶಕ್ತಿ ಇರ್ತೈತೆ, ಎನರ್ಜಿ ಶಕ್ತಿ ಬರ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಶಕ್ತಿ ಬಂದಾಗ ನಿಮ್ಗೆ ಬರ್ತಕ್ಕಂಥ ರೋಗದ ಹತೋಟಿ 50% ಶೇಕಡ ಕಂಟ್ರೋಲ್ ಮಾಡಿ.
ಹಾಂ ಸರ್.
ಇನ್ನು 50% ನೀವು ಸ್ಪ್ರೇ ಮಾಡ್ಬೇಕಲ್ಲ, ಕಂಪಲ್ಸರಿ ನೀವು ಹೊಂಗೆ ಎಣ್ಣೆ, ಔಡ್ಲೆಣ್ಣೆ, ಬೇವಿನ ಎಣ್ಣೆ ಸಾವಯವ ಕೃಷಿಕರು ಕಂಪಲ್ಸರಿ ಈ ಮೂರನ್ನು ಮಾತ್ರ ಕಂಪಲ್ಸರಿ ಪಾಲನೆ ಮಾಡಲೇಬೇಕು.
ಹಾಂ ಸರ್. ಹಾಂ ಹಾಂ
ಯಾಕಂದ್ರೆ ನೀವು ಕೆಮಿಕಲ್ ಹೊಡೆಯಲ್ಲ, ಯಾವ ಕೆಮಿಕಲ್ ಹೊಡೆಯಲ್ಲ ಸರ್.
ಹಾಂ
ಇವು ಮೂರನ್ನು ಮಾತ್ರ ಕಂಪಲ್ಸರಿ ಮಾಡ್ಬೇಕು. ಇವ್ರು ಏನು ಮಾಡ್ಕೋಬೇಕಂದ್ರೆ ಬೇವಿನ ತಪ್ಪಲ ಅರ್ಧ ರಸ ಮಾಡಿದ್ರು ಅದೇ ಹೊಡಿಬೋದು, ಎಕ್ಕೆ ಎಲೆ ರಸ ಮಾಡ್ಕೊಂಡು ಅದರ ಮಿಕ್ಸ್ ಮಾಡಿದ್ರು ಹೊಡಿಬೋದು, ಏನೇನೋ ಮಾಡ್ತಿರ್ತಾರೆ ಸಾವಯವಗಳಲ್ಲಿ,
ಸರಿ.
ಮಾಡ್ತೇವೆ.
ರೈಟ್ ರೈಟ್.
ಸಾಮಾನ್ಯವಾಗಿ ಎಲ್ಲ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಯಾಕೆ ನಾವು ಬೇವಿನ ಎಣ್ಣೆಗೆ ಜಾಸ್ತಿ ಪ್ರಶಸ್ತಿ ಕೊಡ್ತೀವಿ ಅಥವಾ ಇವತ್ತು ಯಾಕೆ ಬೇವಿನ ಎಣ್ಣೆ ಮತ್ತು ಪ್ರಚಲಿತದೊಳಗೆ ಬಂತಂದ್ರೆ ಆ ಸ್ಥಾನ ತುಂಬುವಂಥದ್ದು ಬೇರೆ ಪ್ರಾಡಕ್ಟ್ ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಪ್ರಾಣಿಗಳಿಗೆ ಹಾನಿಕಾರಕ, ಎರಡು ಮನುಷ್ಯ ತಿನ್ನೋದಕ್ಕೆ ಹಾನಿಕಾರಲ್ಲ, ಮೂರನೇದು ನಾವು ಬೆಳೆದ ಬೆಳೆ ಯಾರೋ ಒಯ್ದು ತಿಂತಾರೆ, ಅದನ್ನು ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ನಾ ಖರೀದಿ ಮಾಡಿ ನಾನು ತಿನ್ನೋ ಗೊತ್ತಿಲ್ಲ ಇವ್ರು ಏನು ಹೊಡೆದ ಅಂತೇಳಿ.
ಹಾಂ
ನಾ ಚಂದ ಕಾಣ್ತದೆ ಅಂತೇಳಿ ತೊಗೊತೇನೆ, ಹೋಗಿ ತಿಂತೇನೆ.
ಸರಿ ಸರ್.
ಬಟ್ ನನಗೆ ಬರ್ತಕ್ಕಂಥ ಆರೋಗ್ಯದ ದುಷ್ಪರಿಣಾಮ ಇದರಿಂದ ಆಯ್ತಂತ ನಾನು ಹೆಂಗೆ ಕಂಡು.
ಹಾಂ ಸರಿ ಸರಿ ಸರಿ
ಅದಕ್ಕೆ ನಾವು ಇದನ್ನ ಬೇವಿನ ಎಣ್ಣೆ, ಔಡ್ಲೆಣ್ಣೆ, ಹೊಂಗೆ ಎಣ್ಣೆ ಇದನ್ನು ಸ್ವಲ್ಪ ಅಭ್ಯಾಸ ಮಾಡ್ಕೋಬೇಕು ಸರ್.
ಸರಿ ಸರಿ.
ಉಳಿದು ಯಾವ ಬೇಕಾದ್ರೂ ಮಾಡ್ಕೊ.
ಈಗ ಬೇವಿನ ಎಣ್ಣೆ ವರ್ಷಕ್ಕೆ ಯಾವುದೇ ಬೆಳೆ, ಈಗ ಲಿಂಬೆ ಗಿಡ ಅಂತ ಹೇಳಿ ಸರ್, ಲಿಂಬೆ ಗಿಡ ಈಗ ಒಂದೊಂದು ಸಬ್ಜೆಕ್ಟ್ ಮೇಲೆ ಹೇಳ್ತೀನಿ ನಾನು.
ಹ್ಞೂ ಸರ್. ಹ್ಞೂ
ಲಿಂಬೆ ಗಿಡಕ್ಕೆ ಕೆಲವೊಂದು ಕಜ್ಜಿ ರೋಗ ಅಂತ ಬೀಳುತ್ತೆ ಸರ್.
ಬರ್ತದೆ.
ಹಾಂ ಹಾಂ.
ಆ ಕಜ್ಜಿ ರೋಗಕ್ಕೆ ಬೇವಿನ ಎಣ್ಣೆ ಹೊಡಿಬೇಕಾ ಹೊಡಿಬಾರ್ದು?
ಇಲ್ಲ, ಕಜ್ಜಿ ರೋಗ ಅದು ಶಿಲೀಂಧ್ರ ಸರ್, ಅದು ಬ್ಯಾಕ್ಟೀರಿಯಲ್ ಡಿಸೀಸ್ ಅಂತ.
ಹಾಂ ಹಾಂ.
ಅದಕ್ಕೆ ನೀವು ಅದಕ್ಕೆ ಏನು
ಮತ್ತು ಬೇವಿನ ಎಣ್ಣೆ ಯಾವ ಟೈಮಾಗ ಹೊಡಿಬೇಕು ಸರ್?
ಸರ್, ನೀವು ಬೇವಿನ ಎಣ್ಣೆ ಅಂದ್ರೆ ನಿಮ್ಗೆ ಬರ್ತಕ್ಕಂಥದ್ದು ಇನ್ಸೆಕ್ಟ್ ಅಂತ ಒಂದು ತತ್ತಿ ಇಡುತ್ತೆ.
ಹ್ಞೂ ಹಾಂ ಎಸ್ ಸರ್.
ಒಂದು ಈಗ ನಿಮ್ಮ ಜೂನ್ ಮಳೆ ಸ್ಟಾರ್ಟ್ ಆಯ್ತಲ್ಲ, ಎಲ್ಲ ಪಾತ್ರೆಗೆ ಬರ್ತವೆ ಅಥವಾ ಎಲ್ಲ ಹಾಡುಗಳು ಬರ್ತವೆ, ಅಲ್ಲಿ ಮೊಟ್ಟೆ ಇರ್ತವೆ.
ಹಾಂ ಸರಿ. ಹಾಂ
ಅಂದ್ರೆ ಒಂದು ಮೊಟ್ಟೆಯಿಂದ 300 ಹುಳ ಬರ್ತವೆ ಸರ್.
300 ಹುಳ ಸ್ವಲ್ಪ ಕಡಿಮೆ ಹೇಳ್ರಿ.
ಒಂದು ಪಾತ್ರೆಗತ್ತಿ ನಿಮಗೆ 300 ಮೊಟ್ಟೆ ಇರ್ತದೆ ತಪ್ಪಲ ಮೇಲೆ ಹಿಂದ್ಗಡೆ.
ಹಾಂ ಹಾಂ ಹಾಂ
ಆ ಒಂದು ಮೊಟ್ಟೆಯಿಂದ 300 ಹುಳ ಹೊರಗೆ ಬರ್ತವೆ.
ಹಾಂ
ಆ 300 ಹುಳ ಕಂಟ್ರೋಲ್ ಮಾಡೋದಂತ ಸರ್ ನೀವು ಕೆಮಿಕಲ್ ಯೂಸ್ ಮಾಡಿ.
ಹಾಂ
ಅದಕ್ಕೆ ನೀವು ನೀಮ್ ಆಯಿಲ್ ಯಾವಾಗ ಸ್ಪ್ರೇ ಮಾಡ್ಕೋತ ಹೋಗ್ತೀರಿ, ಆ ನೀಮ್ ಆಯಿಲ್ ಎಲೆ ಮೇಲೆ ತಿಂತಾಗ ಆ ಮೊಟ್ಟೆ ಮರಿ ಆಗಂಗಿಲ್ಲ, ಡಿಸ್ಪೋಸ್ ಆಗ್ತದೆ, ಮರಿ ಆಗಂಗಿಲ್ಲ.
ಹಾಂ ಅಚ್ಚಾ ಅಚ್ಚಾ. ಹಾಂ ಹಾಂ ಹಂಗೆ ಹಂಗೆ.
ಸಂತಾನ ಹರಣ ಮಾಡ್ತದ.
ಸಂತಾನ ಹರಣ
ಅಂದ್ರೆ ನಮ್ಮ ಕನಿಷ್ಠ ಪಕ್ಷ ಒಬ್ಬ ರೈತ ಎಷ್ಟು ದಿವ್ಸಕ್ಕೊಮ್ಮೆ ನೀಮ್ ಆಯಿಲ್ ಹೊಡಿಬೇಕು ರೀ ಒಂದು ವರ್ಷನಾಗ? ಈಗ ಲಿಂಬೆ ಗಿಡನೇ ತೋರಿ.
ಸರ್. ನೀವು ಲಿಂಬೆಗಳೇನ ಸರ್, ನೀವು ಎಲ್ಲಿಂದ ಬರ್ತಾರೆ? ನಾವು ಮಾನ್ಸೂನ್ ಅಂತ ತಿಳ್ಕೊತೀವಿ, ಮುಂಗಾರು ಅಂತೇಳಿ.
ಹಾಂ ಹಾಂ.
ಮುಂಗಾರು ಅಂದ್ರೆ ಜೂನಿಂದ ಡಿಸೆಂಬರ್.
ಎಸ್ಪೆಷಲಿ ಮಳೆಗಾಲದೊಳಗೆ ಅದು ಕಜ್ಜಿ ರೋಗ ಅಂತ ಬೀಳುತ್ತೆ ರೀ ಸರ್.
ಹೌದು ಹೌದು ಸರ್.
ಹಾಂ
ಅಲ್ಲಿ ನೀವು ಅದೇ ಹೇಳಿದ್ ನಾವು ಇಲ್ಲೆಲ್ಲಿ ಆಹಾರ ಜಾಸ್ತಿ ಇಟ್ಕೋತೇವೆ ಸರ್, ಆ ಆಹಾರ ಜಾಸ್ತಿ ಇದ್ದಾಗ ನಿಮ್ಗೆ ಗಿಡಕ್ಕೆ ಎನರ್ಜಿ ಅಂತ ಬರ್ತೈತಿ, ಗಿಡಕ್ಕೆ ಶಕ್ತಿ, ಆ ಶಕ್ತಿ ಬಂದಾಗ ಇದ್ರ ಅಭಾವ ಕಡಿಮೆ ಇರ್ತೈತಿ.
ಹ್ಞೂ ಸರಿ ಸರ್. ಹಾಂ ಸರ್.
ನಾವು ಕೆಮಿಕಲ್ ಯೂಸ್ ಮಾಡಿಕೊಂಡು ಕೆಲವರು ತಿಪ್ಪೆಗೊಬ್ಬರ ಹಾಕ್ತಾರೆ, ಕೆಲವರು ಈ ಮಾರ್ಕೆಟ್ನಾಗ ಅಂಕಲ್ ಸಾಕಷ್ಟು ಬಂದಾವೆ ಸಾವಯವ ಸಾವಯವ ಮನೆ ಮನೆಗೆ ಇಳ್ಸಾಕತ್ತಾರೆ, ಇವೆಲ್ಲ ಬಂದಾವೆ ಈಗ.
ಹಾಂ ಹೌದು ಸರ್. ಹ್ಞೂ
ಇವೆಲ್ಲ ಏನು ಅದ್ರ ಬಗ್ಗೆ ನಾವು ಮಾತಾಡೋದು ತಪ್ಪು.
ಹಾಂ
ಬಟ್ ನಾವೇನು ನಮ್ಮದು ಕೃಷಿನ ಯಾವ ರೀತಿ ಸುಧಾರಣೆ ಮಾಡ್ಕೋಬೇಕು ಅನ್ನೋದು ಮಾತಾಡೋದು ಅಷ್ಟೇ ಸೂಕ್ತ.
ಹಾಂ ಸರ್.
ಇದ್ರೊಳಗೆ ಆ್ಯಂಟಿಬಯೋಟಿಕ್ ಯೂಸ್ ಮಾಡ್ಬೋದು ಸರ್, ಆ್ಯಂಟಿಬಯೋಟಿಕ್ ಯೂಸ್ ಮಾಡ್ಬೋದು.
ಮಾಡ್ಬೋದು. ಹಾಂ.
ಆಮೇಲೆ ಜಿಂಕ್ ನಿಮಗೆ ಸಾವಯವದೊಳಗೂ ಜಿಂಕ್ ಬರ್ತದೆ.
ಎಸ್ ಸರ್. ಈಗ ಕಜ್ಜಿ ರೋಗಕ್ಕೆ ಯಾವ ಔಷಧ ಹೊಡೆದ್ರೆ ಅದು ಹೋಗುತ್ತೆ ಸರ್ ಕಜ್ಜಿ?
ಹಾಂ ಸರ್, ಜಿಂಕ್ ಅನ್ನೋ ಪದಾರ್ಥ ಅದಕ್ಕೆ ಯಥೇಚ್ಛವಾಗಿ ಲಿಂಬೆ ಗಿಡಕ್ಕೆ.
ನಾವು ಏನು ಮಾಡ್ಬೇಕು ಸರ್? ಪ್ರೊಸೀಜರ್ ಹೆಂಗೆ?
ಜಿಂಕ್ ಅಂದ್ರೆ ನಿಮ್ಗೆ ಸಾವಯವ ಜಿಂಕ್ ಅದಾವಲ್ಲ ಸರ್. ಈಗ ನೀವು ಸಾವಯವ ಮಾತಾಡಿದ್ರಲ್ಲ, ಈಗ ನಾವು ಚಿಲೆಟಿಟ್ಟಿಲ್ಲ, ಸಾವಯವ ಜಿಂಕೆ, ಸಾವಯವನೇ ಬಂತು.
ಚಿಲೇಟೆಡ್ ಅಂತ ಸಿಗ್ತಾವ, ಅದು ಏನ್ ಸರ್ ಬರ್ತದ್ರಿ ನಿಮ್ದು ನಿಮ್ಮ ಇದ್ರೊಳಗೆ ಮಲ್ಟಿಪ್ಲೆಕ್ಸ್ ಒಳಗೆ ಅದ.
ಹಾಂ ಹಾಂ ಹಾಂ
ಹಾಂ, ಈಗ ಸರ್ ಎಸ್ಪೆಷಿಯಲಿ ನಾವು ಅದಕ್ಕೆ ಜಿಂಕ್ ಅದೇನು ಬುಡಕ್ಕೆ ಹಾಕಬೇಕು ಹೆಂಗೆ?
ಬುಡಕ್ಕೆ ಸರ್. ಈಗ ನೀವು ನಾವೇನು ಇಷ್ಟೊತ್ತನ ಹೇಳಿದಲ್ಲ ಅಜೋಟೋಬ್ಯಾಕ್ಟರ್ ಎಲ್ಲ, ಅದ್ರ ಜೊತೆಗೆ ಅದು ಒಂದು ಪದಾರ್ಥ, ಜಿಂಕ್ ಅನ್ನೋದು ಒಂದು ಪದಾರ್ಥ, ಅದ್ರ ಜೊತೆಗೆ ಮಿಶ್ರಣ ಮಾಡಿ.
ಹಾಂ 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 ಹಾಂ
ಹಾಂ, ಜೂನ್ ತಿಂಗಳದಾಗ ನೀವು ಕಂಪಲ್ಸರಿ ಲಿಂಬೆ ಗಿಡಕ್ಕೆ ಜೂನ್ ಜುಲೈ 2 ತಿಂಗಳದಾಗ ಕಂಪಲ್ಸರಿ ಇವನ್ನೆಲ್ಲ ಅಪ್ಲಿಕೇಶನ್ ಮಾಡ್ಬೋದು.
ಹಾಂ ಹಾಂ
ಅಥವಾ ಜೂನ್ ಜುಲೈನೇ ಯಾಕೆ ಮಾಡಬೇಕು, ಆಗಸ್ಟಕ್ಕೆ ಸೆಪ್ಟೆಂಬರ್ಗೆ ಯಾಕೆ ಮಾಡಬೇಕು?
ಹಾಂ
ಇದ್ರದ್ದು ಮಲ್ಟಿಪ್ಲಿಕೇಶನ್ ಅಂತಂದ್ರೆ ಬ್ಯಾಕ್ಟೀರಿಯಾಗಳು ಮಲ್ಟಿಪ್ಲಿಕೇಶನ್ ಆಗ್ತಾ ಇರ್ಬೇಕು ಸರ್.
ಹಾಂ.
ನಮಗೆ ಜೂನ್ ಮತ್ತು ಜುಲೈದಾಗ ಏನಾಗೈತಿ, ವಾತಾವರಣ ತಂಪಿರ್ತದೆ.
ಅಲ್ಲ, ಒಂದು ಗಿಡಕ್ಕೆ ಜಿಂಕ್ ಲಿಂಬೆ ಗಿಡಕ್ಕೆ ಎಷ್ಟು ಹಾಕ್ಬೇಕಂತ ಹೇಳಿ?
ನಿಮ್ದು ಒಂದು ಗಿಡಕ್ಕೆ 100 ಗ್ರಾಮ್ ಸರ್.
100 ಗ್ರಾಮ್.
100 ಗ್ರಾಮ್
ಬರೀ ಜಿಂಕ್ ಅಷ್ಟೇ ಹಾಕಿದ್ರೆ ಸಾಕ್ರಿ?
ಇಲ್ಲ, ಇವೆಲ್ಲ ಪದಾರ್ಥಗಳ ಜೊತೆಗೆ ಹಾಕೋಬೇಕು ಸರ್. ಈಗ ನಾ ಹೇಳಿದ್ನಲ್ಲ ಸರ್, ಅಜಾಟ ಬ್ಯಾಕ್ಟೀರಿಯಾ ಹೇಳಿದೆ, PSB ಹೇಳಿದೆ, ಪೊಟ್ಯಾಶ್ ಬ್ಯಾಕ್ಟೀರಿಯಾ ಹೇಳಿದೆ, ವ್ಯಾಮ್ ಹೇಳಿದೆ.
ಯಾವೆಲ್ಲ ಪದಾರ್ಥ? ಹಾಂ ಹಾಂ ಹಾಂ.
ಈ ಬೇವಿನ ಹಿಂಡಿ ಹಾಕ್ತೀರಿ, ಕೊಟ್ಟಿಗೆ ಗೊಬ್ಬರ ಹಾಕ್ತೀರಿ, ಇದರೊಳಗೆಲ್ಲ
ಈಗ ನಮ್ಮ ಕೊಟ್ಟಿಗೆ ಗೊಬ್ಬರದ ಮೇಲೆ ಇವೆಲ್ಲ ಹಾಕಿ ಅದನ್ನು ಕಲಸಿ
ನೀವು ಡಿಕಾಂಪೋಸ್ ಮಾಡ್ಬೋದು. ಅದನ್ನು ಮಾಡ್ಬೋದು.
ಮಾಡ್ಬೋದು. ಹಾಂ ಹಾಂ
ಮಾಡಿಕೊಂಡು ಅದನ್ನು ಒಂದು 15 ದಿವಸ 20 ದಿವಸ ಅದೇನು ಮುಚ್ಚಬೇಕು ಸರ್, ಮಲ್ಚಿಂಗ್ ಮಾಡ್ಬೇಕು.
ಹಾಂ.
ಆ ಮಲ್ಚಿಂಗ್ ಮಾಡಿದಾಗ ಏನಾಕೈತಿ, ಬ್ಯಾಕ್ಟೀರಿಯಾ
ಈ ಚಗಳ ಚಪಾಟಿಯಿಂದ ಹುಲ್ಲ, ನೆಲ್ ಹುಲ್ಲ, ಗೋಧಿ ಹುಲ್ಲ, ಸಜ್ಜಿ ಕಣಿಕಿ ಇರ್ತದಲ್ರಿ.
ಈಗ ನಮ್ಮ ತಿಪ್ಪಿ ಖಾತೆ ಇರ್ತದಲ್ರಿ ಸರ್, ಅದ್ರ ಮ್ಯಾಲೆ ಹಾಕಿ ಮುಚ್ಚಬೇಕಂತ ಹೇಳ್ತಾರೆ ಸರ್.
ಅದನ್ನ ಒಳಗ ಹಿಂಡಿರ್ತಾರ ಸರ್. ಅದ್ರ ಬಗ್ಗೆ ಕೇಳೋಣ್ರಿ ಸರ್ ಇದು.
ಮಲ್ಚಿಂಗ್ ಆಗ
ಮಲ್ಚಿಂಗ್ ಪ್ಲಾಸ್ಟಿಕ್ ಗೀಸ್ಟಿಕ್ ಏನಾರ ಮುಚ್ಚಿ
ಮಲ್ಚಿಂಗ್ ಮ್ಯಾಗ ಮಲ್ಚಿಂಗ್ ಮಾಡ್ಬೇಕು. ಏ ಪ್ಲಾಸ್ಟಿಕ್ ಅದಕ್ಕಿಂತ ಹ್ಮ್
ಪ್ಲಾಸ್ಟಿಕ್ ಇಲ್ಲ, ಗೋಣಿ ಚೀಲ ನಡೀತದೆ, ಈ ಪ್ಲಾಸ್ಟಿಕ್ ನಡೀತದೆ
ಗೋಣಿ
ನಡೀತದ್ರಿ.
ನಡೀತದೆ.
ಹ್ಮ್.
ಪ್ಲಾಸ್ಟಿಕ್ ಹಾಕಿ ಎಷ್ಟು ದಿವ್ಸ ಬಿಡ್ಬೇಕು ಅದನ್ನು?
ಒಂದು ತಿಂಗಳು ಸರ್, ಒಂದು ತಿಂಗಳು
ಒಂದು ತಿಂಗಳು ಬಿಡ್ಬೇಕು. ಒಂದು ತಿಂಗಳು ಬಿಟ್ಟು ಅದನ್ನ ನಂತರ ಗಿಡಕ್ಕೆ ಹಾಕಿ ಬಿಡ್ಬೇಕು.
ಅದನ್ನ ನೀವು ಗಿಡಕ್ಕೆ ಹಾಕೋದು.
ಆಯ್ತು ಆಯ್ತು. ಅದ್ರ ಮ್ಯಾಲೆ ಸಿಂಪಡಣೆ ಮಾಡ್ಬೇಕು ಹೆಂಗೆ ಸರ್? ಕಲಿಸ್ಬೇಕು?